ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ರಾಜ್ಯಶಾಸ್ತ್ರ ಮತ್ತು ಇತಿಹಾಸ ವಿಭಾಗಗಳು ಹಾಗೂ ಕರ್ನಾಟಕ ರಾಜ್ಯ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಸಂಯುಕ್ತಾಶ್ರಯದಲ್ಲಿ ನಿಷ್ಪಕ್ಷಪಾತ ಚುನಾವಣೆ ಮತ್ತು ಮಾಧ್ಯಮ ಎಂಬ ಮಹತ್ವದ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು. ವಿಚಾರ ಸಂಕಿರಣದಲ್ಲಿ ಮಾಧ್ಯಮ ಕ್ಷೇತ್ರದ ದಿಗ್ಗಜರ ಸಮಾಗಮ ಆಗಿತ್ತು. ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ನಡೆದಂತಹ ಈ ವಿಚಾರ ಸಂಕಿರಣವನ್ನು ವಿಧಾನಸಭೆ ಸ್ಪೀಕರ್ UT Khader ಉದ್ಘಾಟನೆ ಮಾಡಿದರು. ವಿವಿಯ ಕುಲಪತಿ ಪ್ರೊಫೆಸರ್ ಲಿಂಗರಾಜ್ ಗಾಂಧಿ ಅಧ್ಯಕ್ಷತೆ ವಹಿಸಿದ್ರು. ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿ ಮನೋಜ್ ಕುಮಾರ್ ಮೀನಾ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಬ್ರಿಜೇಶ್ ಕಾಳಪ್ಪ, ಕಾಮನ್ವೆಲ್ತ್ ಮಾನವ ಹಕ್ಕುಗಳ ಉಪಕ್ರಮದ ರಾಷ್ಟ್ರೀಯ ನಿರ್ದೇಶಕ ವೆಂಕಟೇಶ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ ವಾದಿರಾಜ್ ಉಪನ್ಯಾಸ ಮಾಡಿದರು. ಈ ವಿಚಾರದಲ್ಲಿ ಸಂಕಿರಣದಲ್ಲಿ ಒಟ್ಟು 2 ಗೋಷ್ಠಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಮೊದಲ ಗೋಷ್ಠಿಯಲ್ಲಿ TV5 Kannada ಪ್ರಧಾನ ಸಂಪಾದಕರಾಗಿರುವಂತಹ ರಮಾಕಾಂತ್ AS ವಿಷಯವನ್ನು ಮಂಡಿಸಿದರು. ಇದೇ ವೇಳೆ ವಿಜಯ ಕರ್ನಾಟಕ ಸಂಪಾದಕ ಸುದರ್ಶನ್ ಚನ್ನಂಗಿಹಳ್ಳಿ, ಸಾಮಾಜಿಕ ಜಾಲತಾಣ ಪರಿಣಿತ ರಾಜೇಶ್ ಪದ್ಮರ್, ಚುನಾವಣೆ ಆಯೋಗದ ಅಧಿಕಾರಿ ಕೂಡ ವಿಷಯಗಳನ್ನು ಮಂಡಿಸಿದರು. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ KV Prabhakar ಮೊದಲ ಸುದ್ದಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿದರು. ಪ್ರಜಾವಾಣಿ ಸಂಪಾದಕ ರವೀಂದ್ರ ಭಟ್ ಎರಡನೇ ಸುದ್ದಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು, ಸಲಾರ್ ಪತ್ರಿಕೆ ಸಂಪಾದಕಿ ಆಸ್ಮಾ, ಕಾಂಗ್ರೆಸ್ ವಕ್ತಾರರಾದಂತಹ ಸಿದ್ದರಾಜು, KM Ashok Gowda ವಿಷಯಗಳನ್ನು ಮಂಡಿಸಿದರು. ವಿವಿಧ ಮಾಧ್ಯಮ ಸಂಸ್ಥೆಗಳ ಮುಖ್ಯಸ್ಥರು ಉಪಸ್ಥಿತರಿದ್ದರು.
ಈಗ ಶ್ರೀ ಬ್ರಿಜೇಶ್ ಕಾಳಪ್ಪನವರು ಸಭೆಯನ್ನ ಉದ್ದೇಶಿಸಿ ಈಗ ತಾನೇ.
ಗುಡ್ ಈವ್ನಿಂಗ್ ಎಲ್ರಿಗೂ. ಊಟ ಆದ್ಮೇಲೆ ಒಂದು ಸಣ್ಣ ಮಂಪರಿಂದ ಎದ್ದಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ಎಲ್ಲರೂ. ಮೊಟ್ಟ ಮೊದಲಿಗೆ ಈ ಸಭಾಂಗಣದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಹನುಮೇಶ್ ಯಾವಗಲ್ ಅವ್ರಿಗೂ ಹಾಗೂ ನರಸಿಂಹಮೂರ್ತಿ ಸರ್ ಅವ್ರಿಗೂ ನಾನು ಆಭಾರಿ. ನಾನೇ ಓದಿದ ಶಾಲೆ ಇದು, ಕಾಲೇಜಿದು. ನಿಮ್ಮಂತೆ ಬಹುಶಃ ಅಲ್ಲಿಂದ ಎರಡನೇ ರೋ ಮೂರನೇ ರೋ ಕೂತ್ಕೊಳ್ತಾ ಇದ್ದೆ. ಯಾರಾದ್ರೊಬ್ಬ ಗೆಸ್ಟನ್ನು ಕರೆಸ್ತಾ ಇದ್ವಿ, ಬಹುಶಃ ವೆಡ್ನೆಸ್ಡೇ ಅಂತ ಕಾಣುತ್ತೆ. ಹೀಗೆ ಆವಾಗೆಲ್ಲ CNN IBN ಕಡೆಯಿಂದ, ಟೈಮ್ಸ್ now ಕಡೆಯಿಂದ ಪತ್ರಕರ್ತರು ಬಂದು ಮಾತನಾಡ್ತಾ ಇದ್ರು. ಸಹಜ ಕುತೂಹಲಿಯಾಗಿ ಅವರ ಭಾಷಣವನ್ನು ಕೇಳ್ತಾ ಇದ್ದೆ. ಅಂತ ಮತ್ತೊಂದು ಅವಕಾಶ ಇಲ್ಲಿ ಸಿಕ್ತು. ಇಲ್ಲಿ ನನಗೆ ಪಾಠ ಮಾಡಿರೋ ಗುರುಗಳಿದ್ದಾರೆ, ಜೊತೆಗೆ ನನ್ನೊಟ್ಟಿಗೆ ಕೆಲಸ ಮಾಡಿದಂಥವರಿದ್ದಾರೆ, ಜೊತೆಗೆ ನಾನು ಚರ್ಚೆ ಮಾಡಿದಂತಹ ಡಿಬೇಟ್ಗಳಲ್ಲಿ ಪ್ಯಾನಲಿಸ್ಟ್ಗಳಾಗಿ ಸಾಕಷ್ಟು ಬಾರಿ ಬಂದಂತಹ, ನನ್ನೊಂದಿಗೆ ಸಾಕಷ್ಟು ಜಗಳಗಳಿಗೆ ಸಾಕ್ಷಿಯಾದಂತಹ ಡಿಬೇಟರ್ಸ್ ಕೂಡ ಇಲ್ಲಿದ್ದಾರೆ. ಎಲ್ರಿಗೂ ಸ್ವಾಗತ. ಖುಷಿಯಿಂದ ನಾನು ಈ ಒಂದು ಸಂವಾದ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿದ್ದೀನಿ. ಮೊಟ್ಟ ಮೊದಲ ಬಾರಿಗೆ ನಾನು ಸರ್ನ ಜಾಸ್ತಿ ವೆಯ್ಟ್ ಮಾಡಿಸಲ್ಲ. ಚುನಾವಣಾ ಆಯೋಗ ಅವರನ್ನು ಬೀಳ್ಕೊಡುವ ಕಾರಣದಿಂದಾಗಿ ಅವ್ರಿಗೆ ಕುರಿತಾಗಿ ನಾನು ಶುರು ಮಾಡಿಬಿಡ್ತೀನಿ, ಬೇರೆ ವಿಷಯಗಳು ಇತ್ತು ನಂದು. ಚುನಾವಣಾ ಆಯೋಗ ಅಂತ ಬಂದಾಗ ಈ ದೇಶದ ಸ್ವಾಯತ್ತ ಸಂಸ್ಥೆ ಅಂತ ನಾವು ಭಾವಿಸಿದ್ದೀವಿ. ನಮ್ಮ ಪ್ರಶ್ನೆ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಚುನಾವಣಾ ಆಯೋಗ ಅದರ ಪಾರದರ್ಶಕತೆಯೊಂದಿಗೆ ಜನಗಳ ಪಾರದರ್ಶಕತೆ ಅಡಗಿದೆಯಾ? ಜನಗಳ ಪಾರದರ್ಶಕತೆಯೊಂದಿಗೆ ಚುನಾವಣಾ ಆಯೋಗದ ಪಾರದರ್ಶಕತೆ ಅಡಗಿದೆಯಾ ಅಂತ. ಪಾರದರ್ಶಕತೆ 90 ಲಕ್ಷ, 95 ಲಕ್ಷ, 45 ಲಕ್ಷ ಅಂತ ಹೇಳಿದ ತಕ್ಷಣ ಸಹಜವಾಗಿ ನಮ್ಮೆಲ್ಲರಿಗೂ ದೊಡ್ಡ ಗಾಬರಿ. ಗ್ರಾಮ ಪಂಚಾಯತ್ ಎಲೆಕ್ಷನ್ ಬೆಂಗಳೂರಿನ ಎಡ್ಜ್ಗಳಲ್ಲಿ, ಬೆಂಗಳೂರಿನ ತುದಿಗಳಲ್ಲಿ ನಡೆಯುವ ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಒಬ್ಬ ಕ್ಯಾಂಡಿಡೇಟ್ ಖರ್ಚು ಮಾಡ್ತಾನೆ 30 ಲಕ್ಷ, 35 ಲಕ್ಷ ಗ್ರಾಮ ಪಂಚಾಯತಿ ಚುನಾವಣೆ ಖರ್ಚು ಮಾಡ್ತಿರ್ತಕ್ಕಂಥ ಮೊತ್ತ. ಇದು ಚುನಾವಣಾ ಆಯೋಗಕ್ಕೆ ಗೊತ್ತಿಲ್ವಾ? Question number 1. ಗೊತ್ತಿದ್ದು ಸುಮ್ಮನೆ ಇದೆಯಾ? Question number 2. ನಾನು ಬರೀ ಗ್ರಾಮ ಪಂಚಾಯತಿದು ಹೇಳಿದೆ, ಇದಕ್ಕೆ ಕೇಂದ್ರ ರಾಜ್ಯ ಅಂತ ಬರ್ತವೆ, ಆಯಿತು. ನೆಕ್ಸ್ಟ್ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, MLA, MP ಈ ಚುನಾವಣೆಗಳು ಬಂದರೆ 150 ಕೋಟಿವರೆಗೂ ಮಾತಾಡ್ತೇವೆ ನಾವು. ಇತಿಮಿತಿ ಹೇಳ್ತಿರೋದು ಎಷ್ಟು ಹೇಳಿ? 90, 95 ಲಕ್ಷ ಅಥವಾ 1 ಕೋಟಿ ಒಳಗಡೆ. 150 ಲಕ್ಷದ ಬಾಬ್ತು, 150 ಕೋಟಿಯ ಬಾಬ್ತು ಅದು. ಇದನ್ನೇನು ಮಾಡೋಣ ನಾವು? ಆಯೋಗಕ್ಕೆ ಗೊತ್ತೇ ಇಲ್ವಾ? ಗೊತ್ತಿದೆ, ಸಿ ವಿಜಿಲ್ ಆ್ಯಪ್ ಮಾಡಿದ್ದೀವಿ, ನೀವು ಎಚ್ಚರಿಸಿ, ನೀವೆಲ್ಲ ನಮ್ಮನ್ನು ಅಲರ್ಟ್ ಮಾಡಬೇಕು, ಫೈನ್. ಎಷ್ಟು ದೂರುಗಳು ದಾಖಲಾಗಿದೆ ಇಲ್ಲಿವರೆಗೂ? ಚುನಾವಣಾ ಆಯೋಗ ಅದೆಷ್ಟು ಜನಗಳ ಮೇಲೆ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಮುಂದಾಗಿ ಅವ್ರನ್ನ ಒಳಗಡೆ ಹಾಕ್ಸಿದೆ. ನಮಗೆ ಬೇಕಿರೋದು ಇಲ್ಲಿ ಆವರೇಜ್ ರೇಟ್ ಬೇಕಾಗತ್ತೆ ನಮ್ಗೆ ಯಾವಾಗಲೂ. ನಾನು ದೂರು ಕೊಟ್ಟೆ, ನನ್ನ ಜೀವ ಒತ್ತೆ ಇಟ್ಟು ದೂರು ಕೊಡ್ಬೇಕು ನಾನು. ಯಾಕೆ ಹೇಳಿ? ಯಾಕೆ ಬಿಡ್ತಾನ ನನ್ನನ್ನ? ಸಿ ವಿಜಿಲ್ ಆ್ಯಪ್ ಇದೆ, ನೀವು ಎಚ್ಚರಿಸ್ಬಿಡಿ, ನೀವು ದನಿಗೂಡಿಸ್ಬಿಡಿ, ಫೈನ್ ಮಾಡ್ತೀನಪ್ಪ, ನಾಳೆನೇ ಬೆಳಿಗ್ಗೆಯಿಂದ ಶುರು ಮಾಡ್ತೀನಿ. ನಾನು ಮಾಡಿದ ತಕ್ಷಣ ಒಂದು ನನ್ನ ರಕ್ಷಣೆ ಎನ್ಶೂರ್ ಆಗಬೇಕು, ನಾನು ಸೇಫ್ ಅನ್ನೋ ಒಂದು ಫೀಲ್ ಬರಬೇಕು ನನಗೆ. ನನ್ನೊಂದಿಗೆ ಈ ದೇಶದ ಚುನಾವಣಾ ಆಯೋಗ ಇದೆ, ಕರೆಕ್ಟ್. ಅದನ್ನ ಎನ್ಶೂರ್ ಮಾಡದೆ ಯಾವ ಧೈರ್ಯದ ಮೇಲೆ 150 ಕೋಟಿ ರೂಪಾಯಿಯನ್ನ ಒಂದೇ ಒಂದು ಎಲೆಕ್ಷನ್ಗೆ ಖರ್ಚು ಮಾಡುವ ಹಣದ ಬಾಹುಬಲಿಯನ್ನ ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಫೇಸ್ ಮಾಡಬಲ್ಲ? Is it possible? ಯಾವ ಟಿಪ್ಪರ್, ಯಾವ ಲಾರಿ, ಯಾವ ಬೈಕು, ಯಾರ ಮೇಲೆ ಯಾವ ಜೀಪ್ ಹರಿಯುತ್ತೆ, we don't know.